ಕರ್ನಾಟಕ ಕಾರ್ಯನಿರತ ಪತ್ರಕರ್ತನ ಸಂಘದ ವತಿಯಿಂದ ಮಂಡ್ಯ ಜಿಲ್ಲೆಯ ಪಾಂಡವಪುರದಲ್ಲಿ ತಾಲೂಕು ಘಟಕ ಉದ್ಘಾಟನಾ ಸಮಾರಂಭ ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಪಾಂಡವಪುರ ತಾಲೂಕು ವಿಧಾನಸಭಾ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯರವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಪಾಂಡವಪುರ ತಾಲೂಕು ತಹಸೀಲ್ದಾರ್ ಸಂತೋಷ್ ರವರು, ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಇಂದ್ರೇಶ್ ರವರು, ರೇಷ್ಮೆ ಇಲಾಖೆಯ ರವಿಕುಮಾರ್ ಅವರು, ಸಂಸ್ಥಾಪಕರಾದ ರಾಜ್ಯಾಧ್ಯಕ್ಷರಾದ ಹುಲಿ ಅಮರ್ನಾಥ್ ರವರು ಮತ್ತು ಪಾಂಡವಪುರ ತಾಲೂಕು ಆರಕ್ಷಕ ನಿರೀಕ್ಷಕರಾದ ಶರತ್ ಕುಮಾರ್ ಅವರು, ಪಾಂಡವಪುರ ತಾಲೂಕು ಅಧ್ಯಕ್ಷರಾದ ಮದನ್ ಚಿಕ್ಕಾಡೆ ಮತ್ತು ಹಾಗೂ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾದ ಕೃಷ್ಣ, ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ವಿಜಯ್ ಕುಮಾರ್ ಮತ್ತು ಕೆಆರ್ಪೇಟೆ ತಾಲೂಕು ಅಧ್ಯಕ್ಷರಾದ ಲೋಕೇಶ್, ರೇವಣ್ಣ ಸಿದ್ದೇಶ್ವರ ಮತ್ತು ಅನಿಲ್ ಕುಮಾರ್, ಸಾಯಿ ಕುಮಾರ್, ಕೃಷ್ಣ ಸಕಲೇಶ್ಪುರ, ಭೈರಪ್ಪ ಅಲೂರು, ಧರಣೇಂದ್ರ ಕುಮಾರ್ ಮತ್ತು ಹಾಸನ್ ರಘು ಮದ್ದೂರು, ಜನಾರ್ದನ ಪಾಂಡವಪುರ ತಾಲೂಕು ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು.
ಸರ್ಕಾರಕ್ಕೆ ಪತ್ರಕರ್ತರಿಗೆ ಸಿಗಬೇಕಾದ ಸವಲತ್ತುಗಳನ್ನ ಇವತ್ತೇನು ನಮ್ಮ ಸರ್ಕಾರ ನಮ್ಮ ಸವಲತ್ತುಗಳು ಕೊಡ್ತಾ ಇದೆ, ಅದನ್ನ ಎಲ್ಲಿ ತಡೆಯಾಗಿ ನಿಂತ್ಕೊಳ್ತಾ ಇದೆ ವಾರ್ತಾ ಇಲಾಖೆಗೆ, ಆ ತಡೆಗೋಡೆನ ತಗ್ಸೋದಕ್ಕೆ ಹೊರಟಿದ್ದೀವಿ. ಆ ತಡೆಗೋಡೆ ಇರಬಾರ್ದು. ಪತ್ರಕರ್ತರು ಅಂದ್ರೆ ಎಲ್ಲರೂ ಪತ್ರಕರ್ತರೆ, ಇದೇ ನನ್ನ ಉದ್ದೇಶ. ಪತ್ರಕರ್ತರು ಅಂದ್ಮೇಲೆ ಅವರು ಇವರು ಅನ್ನೋದು ಬರಲ್ಲ, ಎಲ್ಲರೂ ಪತ್ರಕರ್ತರು ಅಂತ ಪರಿಗಣಿಸಬೇಕು. ಎಲ್ಲಾ ಪತ್ರಕರ್ತರಿಗೂ ಎಲ್ಲಾ ರೀತಿಯ ಸವಲತ್ತುಗಳು ಕೊಡ್ಬೇಕು, ಇಲ್ಲ ಅಂದ್ರೆ ಕೊಡಲೇ ಬೇಡ. ತಾರತಮ್ಯ ಯಾಕೆ ಮಾಡ್ತೀರಾ? ಅವ್ರಿಗೊಂದು ಇವ್ರಿಗೊಂದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹೊರಟಿದ್ದೀನಿ. ತಾವೆಲ್ಲ ಪತ್ರಕರ್ತರು, ಸ್ವತಂತ್ರ ಪತ್ರಕರ್ತರು ನನ್ನ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ಹೇಳಕ್ ಹೊರಟಿದ್ದೀನಿ. ನನ್ನ ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ.